TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಹಣಕಾಸಿನ ಒಂದು ಸಮಸ್ಯೆಗಳು ಸಕಾಲದಲ್ಲಿ ಉದ್ಭವ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಎಲ್ಲ ಜೀವನ ಚೆನ್ನಾಗಿ ಹೋಗ್ತಾ ಇರುತ್ತೆ, ಏನೂ ತೊಂದರೆ ಇರೋದಿಲ್ಲ. ದಿಢೀರಂತೆ ಏನಾದರೂ ಒಂದು ಸಮಸ್ಯೆ ಬಂದಾಗ ಆರ್ಥಿಕವಾದಂಥ ಪತನಗಳು ಶುರು ಆಗ್ಬೋದು. ಯಾಕಂದರೆ ನೀವು ಮಾಡುವಂಥ ವ್ಯವಹಾರ ಎಲ್ಲ ಒಂದು ಕಡೆ ಕೈ ಕೊಟ್ಟರೆ ಹಣಕಾಸಿನ ಸಮಸ್ಯೆಗೆ ಈ ವಿಷಯಕ್ಕೆ ಹೊಡೆತ ಬಿದ್ದ ಹಾಗೆ ಅದು. ಅಥವಾ ಇದ್ದಕ್ಕಿದ್ದಂಗೆ ಏನೋ ಒಂದು ಸಮಸ್ಯೆ ಸೃಷ್ಟಿ ಆಗುತ್ತೆ, ಇದ್ದಕ್ಕಿದ್ದಂಗೆ ಒಂದು ತಿಂಗಳು ಎಲ್ಲ ಹೋಗ್ಲಿಕ್ಕಾಗೋದಿಲ್ಲ, ಕೆಲಸ ಮಾಡಲಿಕ್ಕಾಗೋದಿಲ್ಲ. ಪರಿಸ್ಥಿತಿ, ಸಂದರ್ಭ, ಸನ್ನಿವೇಶ ಒಂದೇ ರೀತಿಯಲ್ಲಿರೋದಿಲ್ಲ. ನೋಡಿ, ದಿನಾ ಕೆಲಸ ಮಾಡಬೇಕು, ಊಟ ಮಾಡಬೇಕು, ಇಂತಹ ಒಂದು ಪರಿಸ್ಥಿತಿಯಲ್ಲಿ ಜೀವನ ಮಾಡುವಂಥ ಒಂದು ವಿಷಯವನ್ನು ನಾವು ನೋಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಯಾವತ್ತಾದರೂ ಒಂದು ವಾರ ಏನೋ ಅನಾರೋಗ್ಯನೋ ಅಥವಾ ಏನೋ ಒಂದು ಸಮಸ್ಯೆ ಆಗಿ ಮಲ್ಕೊಂಡ್ರೆ ಈ ವಾರದ ದುಡಿಮೆಯಲ್ಲೋಯ್ತು, ಅದಕ್ಕೊಂದು ಸಾಲ ಅಥವಾ ಸಮಸ್ಯೆಯಲ್ಲಿ ಸಿಲುಕೊಂಡಂಗೆ. ಒಂದು ದಿಢೀರಂತೆ ಆರೋಗ್ಯ ಸಮಸ್ಯೆ ಬರ್ಬೋದು, ಅಥವಾ ಮನೆಯಲ್ಲಿ ಮದುವೆ ಫಿಕ್ಸ್ ಆಗ್ಬೋದು, ಅಥವಾ ಈ ಬಂಡವಾಳ ಅಥವಾ ಹಣಕಾಸಿನ ಹೊಡೆತ ಬೀಳ್ಬೋದು. ಎಲ್ಲ ಒಂದು ಕಡೆ ಹಣ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ನಷ್ಟ ಆಗ್ಬೋದು. ಇದು ಹೇಳಿ ಕೇಳಿ ಆಗುವಂಥ ಒಂದು ಸ್ಥಿತಿ ಅಲ್ಲ. ಏನೇ ಸಮಸ್ಯೆ ಆದರೂ ನಿಮಗೆ ಹೊಡೆತ ಬೀಳೋದು ಹಣಕಾಸಿನ ವಿಷಯದಲ್ಲೇ ಬಂದುಬೀಳುತ್ತೆ. ಆರೋಗ್ಯ ಕೆಟ್ಟರೂ ಆರ್ಥಿಕ ಪರಿಸ್ಥಿತಿ ಕೆಡುತ್ತೆ, ಎಲ್ಲ ಒಂದು ಕಡೆ ಬಿಸ್ನೆಸ್ ಕೆಟ್ಟರೂ ಆರ್ಥಿಕ ಪರಿಸ್ಥಿತಿ ಕೆಡುತ್ತೆ. ಹಾಗೆ ನಿಮಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೂ ಸಹ ಆರ್ಥಿಕ ಪರಿಸ್ಥಿತಿ ಕೆಟ್ಟೇ ಕೆಡುತ್ತೆ. ಅದು ಅವಿನಾಭಾವ ಸಂಬಂಧ. ಹಾಗೆ ಎಲ್ಲೇ ಹೋದರೂ ಆ ಹಣಕಾಸಿನ ಸ್ಥಿತಿಗೆ ಬರುತ್ತೆ ಎಂಬುದಾಗಿ ನಾವು ಅವಲೋಕನ ಮಾಡಬಹುದಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಹಣಕಾಸಿನ ಸಮಸ್ಯೆ ಏನಾದರೂ ಆ ಸಮಸ್ಯೆಗಳಿಂದ ಕೂಡಿದಾಗ ಆರ್ಥಿಕವಾಗಿ ತಾವು ಅಧಪತನ ಆಗ್ತಾ ಇರುವಂತಹ ಸ್ಥಿತಿ, ಸಾಲ ಮಾಡಿಕೊಂಡಿದ್ದೀರಾ ಅಥವಾ ಯಾರಿಗೋ ಕೊಟ್ಟು ಮೋಸ ಹೋಗಿದ್ದೀರಾ ಅಥವಾ ಸಮಸ್ಯೆಗಳು ಸಿಕ್ಕಾಕೊಂಡಿದ್ದೀರಾ, ಜೀವನದಲ್ಲಿ ಏನೋ ಒಂದು ತೊಗೊಳ್ಬೇಕು, ಅದಕ್ಕೆ ಹಣ ಹೂಡ್ಲಿಕ್ಕೆ ಆಗ್ತಾ ಇಲ್ಲ, ಹಣ ಹೊಂಚ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಥವಾ ಮಕ್ಳಿಗೆ ಒಳ್ಳೆ ಕಾಲೇಜು ಶಾಲೆಗೆ ಸೇರಿಸ್ಬೇಕು, ಅದಕ್ಕೂ ಸಹ ಆರ್ಥಿಕ ಪರಿಸ್ಥಿತಿ. ಎಲ್ಲ ಒಂದು ಕಡೆ ಸಾಲ ಮಾಡು, ಮತ್ತೊಂದು ಕಡೆ ತಗೋ, ಮತ್ತೊಂದು ಕಡೆ ಸಾಲ ಮಾಡು, ಇವ್ರಿಗೆ ತೀರಿಸು ಅವ್ರಿಗೆ ತೀರಿಸು, ಈ ರೀತಿಯಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು. ಇಲ್ಲಿ ಹಣಕಾಸಿನ ವಿಚಾರದಲ್ಲಿ ನಿಮಗೆ 100 ರೂಪಾಯಿ ಬಂದರೆ ಖರ್ಚು 200 ರೂಪಾಯಿ ಆಗೋದು, ಇನ್ನೂ 100 ರೂಪಾಯಿ ಸಾಲದಲ್ಲೇ ಕಾಲ ಕಳೆಯೋದು, ಇಂಥ ಒಂದು ದುಸ್ಥಿತಿಯಲ್ಲಿ ಜೀವನ ಕಳಿಬೋದು. ಖರ್ಚುಗಳು ಅಧಿಕ ಆಗ್ಬೋದು, ಹಣ ನಿಲ್ಲೋದಿಲ್ಲ, ಜೇಬಲ್ಲಿ ಉಳಿಯೋದಿಲ್ಲ, ಆರ್ಥಿಕವಾಗಿ ಯಾವುದೇ ರೀತಿಯಲ್ಲಿ ಸರಿ ಹೊಂದೋದಿಲ್ಲ. ಎಲ್ಲ ಒಂದು ಕಡೆ ಬೀರು ಬ್ಯಾಂಕ್ನಲ್ಲಿ ಇಡಬೇಕಪ್ಪ ಒಂದಷ್ಟು ಅನು ಆಪತ್ತಿಗೆ ಎಂಬುದಾಗಿ ತಾವು ನೋಡಿದ್ರೆ ಅಲ್ಲೂ ಕೂಡ ಹಣನೇ ಇಲ್ಲ, ಎಲ್ಲ ಆಪತ್ತಿಗೆ ಇಡ್ತೀರ. ಹೀಗೆ ಹಣ ಸಂಗ್ರಹಣೆ, ಹಣ ವಿನಿಮಯ, ಹಾಗೆ ಹಣವನ್ನು ಒಂದು ನಿಮ್ಮ ಹತೋಟಿಯಲ್ಲಿ ಹಿಡ್ಕೊಳ್ಳಿಕ್ಕಾಗದೆ ಖರ್ಚುಗಳು ವಿಪರೀತ ಆಗಿ ಆರ್ಥಿಕವಾಗಿ ತಾವು ದುಃಖದಲ್ಲಿ ಕಷ್ಟದಲ್ಲಿ ಬೀಳುವಂಥ ಒಂದು ಪರಿಸ್ಥಿತಿ ಎದುರಾಗ್ತಾ ಇರ್ತದೆ. ಆದಷ್ಟು ಎಚ್ಚರಿಕೆ ಇರಬೇಕು.
ಆದಷ್ಟು ವಿನಾಕಾರಣ ಖರ್ಚುಗಳನ್ನು ಮಾಡ್ತಾ, ಅಥವಾ ಏನೇನೋ ಸಾಮಾನು ಸಿಗುತ್ತೆ, ಲೋನಲ್ಲಿ ಸಿಗುತ್ತೆ, ಹಣ ಇನ್ನೊಬ್ಬರು ಕೊಟ್ಬಿಡ್ತಾರೆ, ಯಾರೋ ಸಹಾಯ ಮಾಡ್ತಾರೆ, ಸಾಲವಾಗೇ ಕೊಡೋದು. ಸಾಲ ತೊಗೊಂಡು ತೀರಿಸಲೇಬೇಕು. ಬಡ್ಡಿ ಹಾಕಿ ಕೊಡ್ತಾರೆ ಅಥವಾ ಪುಕ್ಕಟೆ ಹಾಕಿ ಕೊಡ್ತಾರೆ, ಅದು ಬೇರೆ ವಿಷಯ. ಈ ಒಂದು ಸ್ಥಿತಿಯಲ್ಲಿ ತಾವು ಬಿದ್ದಾಗ ನಿಮ್ಮ ಒಂದು ಐಷಾರಾಮಿತನ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇದ್ದ ಹಾಗೆ ಅದಕ್ಕೆ ಅನುಗುಣವಾಗಿ ಖರ್ಚುಗಳು ಜಾಸ್ತಿ ಆಗುತ್ತೆ. ಪರಿಸ್ಥಿತಿ ಸಂದರ್ಭಗಳು ಬೇರೆ ರೀತಿಯಲ್ಲಿ ಹೋಗುತ್ತೆ. ನೋಡಿ, ಉದಾಹರಣೆಗೆ ಹೇಳ್ತೀನಿ. ಕೆಲಸ ಮಾಡ್ತಾ ಇದ್ದಾರೆ, ಯಾರೋ ಸಾಲ ಕೊಡ್ತಾರೆ, ಸಾಲ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಅಂದರೆ ಲೋನು ಯಾವುದೋ ಬ್ಯಾಂಕು ಮತ್ತೊಂದು ಕೊಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಟೂ ವೀಲರ್ ತೊಗೊಂಡ್ಬಿಡ್ತಾರೆ. ಆ ಟೂ ವೀಲರ್ ತೊಗೊಂಡ್ರೆ ಅದಕ್ಕೆ ಪೆಟ್ರೋಲ್ ಹಾಕ್ಸ್ಬೇಕು, ಅದನ್ನು ಸರ್ವಿಸಿಗೆ ಬಿಡಬೇಕು, ಅದನ್ನು ಸಹ ನೋಡ್ಕೊಳ್ಬೇಕು. ಖರ್ಚು ಒಂದಕ್ಕೊಂದು ಎಳಿತಾ ಹೋಗುತ್ತೆ. ಈ ಕೊಳ್ಳು ಬಾಕತನ ಸಂಸ್ಕೃತಿ ಇದೆಲ್ಲ ಮಹಾ ಕೆಟ್ಟದ್ದು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ನಾನು ನಿಮಗೆ ಸಾಮಾನ್ಯವಾಗಿ ಉದಾಹರಣೆ ಕೊಟ್ಟಿರೋದಷ್ಟೇ, ಹೇಗೆ ಹೇಗೆ ಖರ್ಚುಗಳು ವಿಪರೀತ ಆಗ್ತವೆ ಎಂಬುದಾಗಿ. ಇದರಿಂದ ಹಣಕಾಸಿನ ಪರಿಸ್ಥಿತಿ ಬೀಳುವಂಥ ಒಂದು ಸಾಧ್ಯತೆ ಇದೆ. ಇವತ್ತಿದ್ದ ಜೀವನ ನಾಳೆ ಇರೋದಿಲ್ಲ, ನಾಳೆ ಇದ್ದಿದ್ದು ನಾಡಿದ್ದಿರೋದಿಲ್ಲ. ಪರಿಸ್ಥಿತಿ ಸಂದರ್ಭ ಬೇರೆ ಬೇರೆ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಆದಷ್ಟು ನೋಡಿ ತಿಳಿದು ತೂಗಿ ಅಳೆದು ಹಣಕಾಸಿನ ವಿನಿಯೋಗ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಹೋಗಬೇಕಾಗಿರೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಹೀಗೆ ತಾವು ತಮ್ಮ ಒಂದು ವ್ಯವಸ್ಥೆಯಲ್ಲಿ ಆರ್ಥಿಕವಾಗಿ ಬಿದ್ದು ಹೋಗಿದ್ದರೆ, ಹಣಕಾಸಿನ ಸಮಸ್ಯೆಗಳನ್ನು ತಾವು ಮೈ ಮೇಲೆ ಎಳೆದುಕೊಂಡಿದ್ದರೆ, ಸಾಲದಂಥ ಶೂಲದಲ್ಲಿದ್ದರೆ, ಅಥವಾ ಸಾಲ ಹಣ ನಿಮ್ಗೆ ಯಾವುದು ಬರ್ತಾ ಇಲ್ಲ ಎಂಬುದಾಗಿದ್ದರೆ, ಒಟ್ಟಾರೆಯಾಗಿ ಹಣಕಾಸಿನ ಖರ್ಚು ವಿಪರೀತವಾಗಿ ಆರ್ಥಿಕ ಸಮಸ್ಯೆಯಲ್ಲಿ ಜೀವನ ಕಳೀತಾ ಇದ್ದರೆ ಈ ಒಂದು ಪರಿಹಾರವನ್ನು ಖಂಡಿತವಾಗಿ ಮಾಡಿ. ನಿಮಗೆ ಇದು ಪ್ರತ್ಯಕ್ಷ ಫಲಕಾರಿಯಾಗಿರುತ್ತೆ. ಹಾಗೆ ಡೇ ಒನ್ನಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಎಂಬುದಾಗಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ನೋಡಿ, ಏನದು ನೋಡಿ, ಗಜೇಂದ್ರ ಕವಚ ಮಂತ್ರ ಎಂಬುದಾಗಿ ಹೇಳ್ತೇವೆ. ಗಜೇಂದ್ರ ಕವಚದಲ್ಲಿ ಇದೆ ಇದು. ಆ ಒಂದು ಸ್ವರೂಪದಲ್ಲಿ ಗಜೇಂದ್ರ ಕವಚ ಮಂತ್ರ ಎಂಬುದಾಗಿ ನಾವು ನೋಡ್ತೇವೆ. ತಾವು ವಿಷ್ಣುವಿನ ಒಂದು ಚಿತ್ರಪಟ ಅಥವಾ ವಿಷ್ಣುವಿನ ಚಿಕ್ಕದಾಗಿರ್ತಕ್ಕಂಥ ಮೂರ್ತಿ, ವಿಷ್ಣುವಿನ ಚಿತ್ರಪಟ ಇದ್ದರೂ ಸಾಕು, ಒಂದು ಫೋಟೋ ಹಾಕಿರೋದು. ಅದರ ಮುಂದೆ ತುಪ್ಪದ 3 ದೀಪಗಳನ್ನು ಬೆಳಗಬೇಕು. ತಾವು 3 ತುಪ್ಪದ ದೀಪವನ್ನು ಬೆಳಗಿ ಹಚ್ಚಿ ನಂತರ ಲಕ್ಷ್ಮೀ ಮುದ್ರಾ ಸ್ವರೂಪದಿಂದ ಈ ಮಂತ್ರವನ್ನು ಆಜ್ಞಾಚಕ್ರವನ್ನು ಜಾಗೃತಿ ಮಾಡಿಕೊಂಡು ಹೇಳಬೇಕಾಗ್ತದೆ. ಲಕ್ಷ್ಮೀ ಮುದ್ರಾ ಸ್ವರೂಪವನ್ನು ಹೀಗೆ ತಾವು ಹಿಡ್ಕೊಳ್ಬೇಕಾಗ್ತದೆ. ಹಾಗೆ ಆಜ್ಞಾಚಕ್ರವನ್ನು ತಾವು ಜಾಗೃತಪಡಿಸ್ಕೊಳ್ಬೇಕು. ಪ್ರಾಣಾಯಾಮವನ್ನು ಒಂದು 10 ಬಾರಿ ಮಾಡಬೇಕಾಗ್ತದೆ. ಪ್ರಾಣಾಯಾಮವನ್ನು, ಆಜ್ಞಾಚಕ್ರವನ್ನು ಹಾಗೆ ಲಕ್ಷ್ಮೀ ಮುದ್ರವನ್ನು ಹಿಡ್ಕೊಂಡು ಪ್ರಾಣಾಯಾಮವನ್ನು ಮಾಡಿದ ನಂತರ ಲಕ್ಷ್ಮೀ ಮುದ್ರೆಯ ಜೊತೆಗೆ ಈ ಮಂತ್ರ ಸ್ವರೂಪವನ್ನು ತಾವು ಹೇಳಿಕೊಳ್ಬೇಕಾಗ್ತದೆ. ಮಂತ್ರ ಸ್ವರೂಪ ಹೀಗಿದೆ: ಓಂ ಏಂ ಹ್ರೀಂ ಶ್ರೀಂ ನಾರಾಯಣಾಯ ಧನಂ ಕವಚಂ ದೇಹಿ ದೇಹಿ ಫಟ್. ಇಷ್ಟೇ ಮಂತ್ರ ಸ್ವರೂಪ.
ಗುರುವಾರದ ದಿವಸ ದಕ್ಷಿಣ ದಿಕ್ಕಿಗೆ ಕುಳಿತುಕೊಂಡು ಈ ನಿಯಮವನ್ನು ಅನುಸರಿಸಿ. ಮಂತ್ರ ಸ್ವರೂಪ ಇನ್ನೊಮ್ಮೆ ಹೇಳ್ತೀನಿ ನಾನು. ಓಂ ಏಂ ಹ್ರೀಂ ಶ್ರೀಂ ನಾರಾಯಣಾಯ ಧನಂ ಕವಚಂ ದೇಹಿ ದೇಹಿ ಫಟ್. ಈ ರೀತಿಯಾಗಿ ಮಾಡ್ಕೊಂಡು ಹೋಗೋದ್ರಿಂದ ಹಣಕಾಸಿನ ಏನು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ರೆ ಬದಲಾವಣೆ ತರುತ್ತೆ, ಖರ್ಚುಗಳು ಕಡಿಮೆ ಮಾಡುತ್ತೆ. ಹಾಗೆ ಆರ್ಥಿಕವಾಗಿ ತಾವೂ ಬೆಳವಣಿಗೆ ಆಗ್ತೀರಾ, ನಿಮ್ಮ ಮನೆಯ ಪರಿಸರ ಸಂತೋಷ ಕೂಡ ಒಳ್ಳೆಯ ನಿಟ್ಟಿನಲ್ಲಿ ಸಾಗುತ್ತೆ. ಹಣದ ಒಂದು ಬೇಡಿಕೆ, ಇನ್ನೊಬ್ಬರ ಹತ್ರ ಬೇಡವಂತಹ ಒಂದು ಪರಿಸ್ಥಿತಿ ನಿಮಗೆ ಖಂಡಿತವಾಗಿ ಬರೋದಿಲ್ಲ. ಆರ್ಥಿಕವಾಗಿ ಒಂದು ಒಳ್ಳೆಯ ಜೀವನವನ್ನು ಸಾಗಿಸ್ತೀರ ಎಂಬುದಾಗಿ ನಾನು ಈ ತಂತ್ರವನ್ನು, ಈ ಮಂತ್ರವನ್ನು ಹಾಗೆ ಈ ಅನುಷ್ಠಾನವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಮಾಡಿ. ಈ ಮಾಡೋದ್ರಿಂದ ಖಂಡಿತ ಶುಭ ಫಲ ದೊರೆಯುತ್ತೆ. ಗುರುವಾರದ ದಿವಸ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇದನ್ನು ತಾವು ಪ್ರಯೋಗ ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ, ಬೆಂಗಳೂರು. ಹಾಗೆ ದೂರದಲ್ಲಿರೋರು ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.